ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಸಂಖ್ಯಾಶಾಸ್ತ್ರದ ಕಾರ್ಯಗಳು ಮತ್ತು ಸಂಖ್ಯಾಶಾಸ್ತ್ರದ ಮಹತ್ವದ ಬಗ್ಗೆ ಚರ್ಚೆಯನ್ನ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಮತ್ತು ವಿಡಿಯೋ ಇಷ್ಟ ಆತಂದ್ರ ಲೈಕ್ ಅನ್ನ ಮಾಡ್ರಿ. ಈ ಒಂದು ಟಾಪಿಕ್ ಮೇಲೆ ನಿಮ್ಗೆ ಎಕ್ಸಾಮ್ ಒಳಗ 10 ಅಥವಾ 15 ಅಂಕದ ಪ್ರಶ್ನೆಯಾಗಿ ಎಕ್ಸಾಮ್ ಒಳಗ ಕೇಳುವಂತ ಸಂಭವ ಇರ್ತಾ ಇದೆ. ಹೀಗಾಗಿ ಈ 10 ಮತ್ತು 15 ಅಂಕದ ಪ್ರಶ್ನೆಯನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಈ ಮಹತ್ವ ಮತ್ತು ಕಾರ್ಯಗಳನ್ನ ನಿಮಗೆ ತಿಳಿಯುವಂತ ರೀತಿಯಲ್ಲಿ ಉದಾಹರಣೆಗಳನ್ನ ಕೊಡುವುದರ ಮೂಲಕ ನಿಮಗೆ ತಿಳಿಸುವಂತ ಕೆಲಸವನ್ನ ಮಾಡ್ತೇನೆ. ಓಕೆನಾ? ಅದಕ್ಕಾಗಿ ಹೊಸದಾಗಿ ಚಾನೆಲ್ ಅನ್ನ ನೋಡುವಂತ ವಿದ್ಯಾರ್ಥಿಗಳು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡುವುದರ ಮೂಲಕ ನಾವು ಡೈಲಿ ಹಾಕುವಂತ ನೋಟಿಫಿಕೇಶನ್ಗಳು ನಿಮಗೆ ಲಭ್ಯ ಆಗ್ತವೆ. ಬನ್ನಿ, ತರಗತಿಯನ್ನ ಪ್ರಾರಂಭವನ್ನ ಮಾಡೋಣ. ಇಲ್ಲಿ the functions of statistics ಅಂದ್ರೆ ಸಂಖ್ಯಾಶಾಸ್ತ್ರದ ಕಾರ್ಯಗಳಲ್ಲಿ ಮೊದಲನೇ ಕಾರ್ಯ ಮಾಹಿತಿಯನ್ನ ಸಂಗ್ರಹ ಮಾಡಲು ನಮಗೆ ಸಹಾಯವನ್ನ ಮಾಡಿ ಕೊಡ್ತದ. ಹೇಗೆ ಮಾಹಿತಿ ಸಂಗ್ರಹ ಅಂತಂದ್ರ, ಈಗ ಉದಾಹರಣೆಗೆ ಜನಸಂಖ್ಯೆಯನ್ನ ತೆಗೆದುಕೊಂಡಾಗ, ಜನಸಂಖ್ಯೆ ಬಗ್ಗೆ ತೆಗೆದುಕೊಂಡಾಗ ಈ ಜನಸಂಖ್ಯೆ ಬಗ್ಗೆ ನಮಗೆ ಮಾಹಿತಿ ಸಂಪೂರ್ಣವಾಗಿ ನಮಗೆ ಲಭ್ಯ ಆಗ್ಬೇಕಂತಂದ್ರ 1991ರಲ್ಲಿ ಜನಸಂಖ್ಯೆ ಎಷ್ಟಿತ್ತು, 2000 ಇಸ್ವಿ ಒಳಗ ಜನಸಂಖ್ಯೆ ಎಷ್ಟಿತ್ತು, ಆಮೇಲೆ 2011ರಲ್ಲಿ ಜನಸಂಖ್ಯೆ ಪ್ರಮಾಣ ಎಷ್ಟಾಗಿದೆ, ಆಮೇಲೆ 2025ರಲ್ಲಿ ಭಾರತ ಜನಸಂಖ್ಯೆ ಎಷ್ಟಿದೆ, ಈ ಎಲ್ಲವುಗಳ ಮಾಹಿತಿಯನ್ನ ನಾವು ಸಂಗ್ರಹ ಮಾಡ್ಬೇಕಂತಂದ್ರ ನಮ್ಗೆ ಯಾವುದರ ಒಂದು ಅವಶ್ಯಕತೆ ಬೇಕಾಗ್ತದ? ಈ ಸಂಖ್ಯಾಶಾಸ್ತ್ರದ ಅವಶ್ಯಕತೆ ಬೇಕಾಗ್ತದ. ಹೀಗಾಗಿ ಸಂಖ್ಯಾಶಾಸ್ತ್ರ ಏನ್ ಮಾಡ್ತದ? 1991ರಲ್ಲಿ ಜನಸಂಖ್ಯೆ ಎಷ್ಟಿತ್ತು, 2001ರಲ್ಲಿ ಜನಸಂಖ್ಯೆ ಎಷ್ಟಿತ್ತು, 2011ರಲ್ಲಿ ಎಷ್ಟಿತ್ತು ಮತ್ತು 2025ರಲ್ಲಿ ಜನಸಂಖ್ಯೆ ಪ್ರಮಾಣ ಎಷ್ಟಾಗಿದೆ ಎಂಬ ಮಾಹಿತಿಯನ್ನ ಸಂಗ್ರಹಣೆ ಮಾಡುವಂತ ಕೆಲಸವನ್ನ ಯಾವುದು ಮಾಡ್ತಾ ಇದೆ? ಈ ಸಂಖ್ಯಾಶಾಸ್ತ್ರ ಈ ಕಾರ್ಯವನ್ನ ಮಾಡುತ್ತದೆ. ಇದು ನಿರ್ವಹಿಸುವಂತ ಮೊದಲನೆಯ ಕಾರ್ಯ. ಈಗ ಎರಡನೇ ಕಾರ್ಯ, ಸೆಕೆಂಡ್ ಒನ್, ಮಾಹಿತಿಯನ್ನ ಶ್ರೇಣಿಬದ್ಧತೆಗೊಳಿಸುವಂತ ಕೆಲಸವನ್ನ ಮಾಡ್ತದ. ಉದಾಹರಣೆಗೆ ಮತ್ತೆ ಅದನ್ನ ತಗೋಣ, ಜನಸಂಖ್ಯೆಯನ್ನ ಉದಾಹರಣೆ ತೆಗೆದುಕೊಂಡ್ರ ಜನಸಂಖ್ಯೆ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಮಾಹಿತಿ 1991ರಿಂದ 2025ರ ತನಕ ಜನಸಂಖ್ಯೆ ಯಾವ ತೆರನಾಗಿ ಇದೆ ಎಂಬ ಶ್ರೇಣಿಬದ್ಧವಾಗಿ ನಮಗೆ ಟೇಬಲ್ ಮೂಲಕ, ಯಾವುದರ ಮೂಲಕ? ಟೇಬಲ್ ಮೂಲಕ ಮಾಹಿತಿಯನ್ನ ಒದಗಿಸಿಕೊಡುವಂತ ಕೆಲಸವನ್ನ ಸಂಖ್ಯಾಶಾಸ್ತ್ರ ಮಾಡ್ತದ. ಹಾಗೆ ಶ್ರೇಣಿಬದ್ಧತೆಯನ್ನ ಗೊಳಿಸುವುದರ ಮೂಲಕ ಯಾವ ವರ್ಷದಲ್ಲಿ ಜನಸಂಖ್ಯೆ ಬೆಳವಣಿಗೆ ದರ ಋಣಾತ್ಮಕವಾಗಿ ಇತ್ತು ಮತ್ತು ಯಾವ ಒಂದು ವರ್ಷದಲ್ಲಿ ಜನಸಂಖ್ಯೆ ಪ್ರಮಾಣ ಧನಾತ್ಮಕವಾಗಿ ಇತ್ತು. ಎಲ್ಲ ಒಂದು ಶ್ರೇಣಿಬದ್ಧತೆ ಮಾಹಿತಿಯನ್ನ ಒದಗಿಸಿಕೊಡುವಂತ ಕೆಲಸವನ್ನ ಯಾವುದು ಮಾಡ್ತಾ ಇದೆ? ಈ ಸಂಖ್ಯಾಶಾಸ್ತ್ರ ಮಾಡುತ್ತಿದೆ. ಹೀಗಾಗಿ ಮಾಹಿತಿಯನ್ನ ಶ್ರೇಣಿಬದ್ಧತೆಯಾಗಿ ಗೊಳಿಸಲು ನಮಗಿದು ಸಹಾಯವನ್ನ ಮಾಡಿ ಕೊಡ್ತದೆ. ಇದು ನಿರ್ವಹಿಸುವಂತ ಎರಡನೆಯ ಕಾರ್ಯ ಆಗಿದೆ. ಥರ್ಡ್ ಒನ್, ಹೋಲಿಕೆ ಮಾಡಲು ನಮಗೆ ಸಾಧ್ಯ ಆಗ್ತದೆ. ಉದಾಹರಣೆಗೆ ಮತ್ತೆ ಜನಸಂಖ್ಯೆಯನ್ನು ತೆಗೆದುಕೊಳ್ಳೋಣ. ಜನಸಂಖ್ಯೆ ಹೆಂಗ ಹೋಲಿಕೆ ಅಂತಂದ್ರ, ಇಂಡಿಯಾದೊಳಗೆ 28 ರಾಜ್ಯಗಳ ಏನದಾವಲ್ಲ, ಆ 28 ರಾಜ್ಯಗಳಲ್ಲಿ ಯಾವ ಒಂದು ರಾಜ್ಯದಲ್ಲಿ ಜನಸಂಖ್ಯೆ ಪ್ರಮಾಣ ಹೆಚ್ಚಳವಾಗಿದೆ, ಯಾವ ಒಂದು ರಾಜ್ಯದಲ್ಲಿ ಜನಸಂಖ್ಯೆ ಪ್ರಮಾಣ ಕಡಿಮೆ ಇದೆ ಎಂಬ ಹೋಲಿಕೆಯನ್ನ ಮಾಡಿಕೊಳ್ಳಲು ನಮಗೆ ಸಾಧ್ಯತೆ ಆಗ್ತದೆ. ಅಂದ್ರ ಈ ರಾಜ್ಯಕ್ಕೆ ಈ ರಾಜ್ಯಕ್ಕೆ ಜನಸಂಖ್ಯೆಯನ್ನ ಹೋಲಿಕೆ ಮಾಡ್ಕೋಬಹುದು, ಅಥವಾ ಇಲ್ಲಿರುವಂತ ಅಭಿವೃದ್ಧಿ ಫಲವನ್ನ ಇಲ್ಲಿರುವಂತ ಅಭಿವೃದ್ಧಿ ಫಲವನ್ನ ಈ ಅಂಕಿಅಂಶಗಳ ಮೂಲಕ ಹೋಲಿಕೆ ಮಾಡಿಕೊಳ್ಳುವುದರ ಮೂಲಕ ನಾವು ಕಾರ್ಯವನ್ನ ನಿರ್ವಹಿಸಲು ಸಹಾಯ ಆಗ್ತದೆ. ಅಷ್ಟೇ ಅಲ್ಲದೆ ಈ ಒಟ್ಟು ಜನಸಂಖ್ಯೆಯಲ್ಲಿ ಮೇಲ್ ಪುರುಷರ ಸಂಖ್ಯೆ ಎಷ್ಟಿದೆ ಮತ್ತು ಫಿಮೇಲ್ ಸಂಖ್ಯೆ ಎಷ್ಟಿದೆ, ಇದನ್ನು ಕೂಡ ನಾವು ಹೋಲಿಕೆ ಮಾಡ್ಕೋಬಹುದು. ಅಷ್ಟೇ ಅಲ್ಲದೆ ಈ ಇರುವಂತ ಜನಸಂಖ್ಯೆಯಲ್ಲಿ ಅನಕ್ಷರತೆಯನ್ನ ಹೋಲಿಕೆ ಮಾಡ್ಕೋಬಹುದು. ಅದು ಮೇಲು ಮತ್ತು ಫಿಮೇಲ್ ಆಗ್ಬೋದು, ಟೋಟಲ್ ಆಗ್ಬೋದು, ಅಥವಾ ರಾಜ್ಯ ರಾಜ್ಯಕ್ಕೆ ಹೋಲಿಕೆಯನ್ನ ಮಾಡಿಕೊಳ್ಳುವುದಾಗ್ಬೋದು. ಹೀಗಾಗಿ ಈ ಅಂಕಿ ಸಂಖ್ಯೆಗಳ ಸಹಾಯದಿಂದ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ, ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಈ ಅಂಕಿ ಸಂಖ್ಯೆಗಳ ಸಹಾಯದಿಂದ ಹೋಲಿಕೆ ಮಾಡಲು ನಮಗೆ ಸಹಾಯವನ್ನ ಮಾಡಿಕೊಡುವಂತ ಕೆಲಸವನ್ನ ಯಾವುದು ಮಾಡ್ತಾ ಇದೆ? ಈ ಸಂಖ್ಯಾಶಾಸ್ತ್ರವು ಮಾಡುತ್ತಿದೆ. ಇದು ನಿರ್ವಹಿಸುವಂತ ಮೂರನೆಯ ಕಾರ್ಯ ಆಗಿದೆ. ಯಾವುದು? ಹೋಲಿಕೆ ಅಂತೇಳಿ. ಇನ್ನು ನಾಲ್ಕನೆಯ ಕಾರ್ಯ ಭವಿಷ್ಯ ಅಥವಾ ಮುನ್ಸೂಚನೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದೆ. ಉದಾಹರಣೆಗೆ ನಾವು ವಾಪಸ್ ಜನಸಂಖ್ಯೆಯನ್ನ ತೆಗೆದುಕೊಂಡ್ರೆ ಈಗ 2025ರ ಒಂದು ಇಶ್ಯೂ ಒಳಗ ಭಾರತ ಜನಸಂಖ್ಯೆ ಪ್ರಮಾಣ 144 ಕೋಟಿ ಇದೆ. ಇದು ಹೀಗೆ ಏನಾದ್ರೂ ಜನಸಂಖ್ಯೆ ಪ್ರಮಾಣ 2030 ಆಗ್ಬೋದು, 2050, ಓಕೆನಾ? ಹೀಗೆ ಏನಾದ್ರೂ ಜನಸಂಖ್ಯೆ ಪ್ರಮಾಣ ಹೆಚ್ಚಳ ಆತಂತಂದ್ರ ಮುಂದೆ ಆಗುವಂತ ವಿಪತ್ತುಗಳನ್ನ ಅಥವಾ ಮುಂದೆ ಎಷ್ಟು ಪ್ರಮಾಣ ಜನಸಂಖ್ಯೆ ಪ್ರಮಾಣ ಎಷ್ಟು ಹೆಚ್ಚಳವಾಗ್ತದ, ಆ ಜನಸಂಖ್ಯೆ ಪ್ರಮಾಣ ಹೆಚ್ಚಳವಾಗುವುದರಿಂದ ಏನು ಮುಂದಿನ ದಿನಮಾನಗಳಲ್ಲಿ ಸಮಸ್ಯೆಗಳು ಉದ್ಭವಿಸಬಹುದು ಎಂಬ ಮಾಹಿತಿಯನ್ನ ಈ ಅಂಕಿ ಸಂಖ್ಯೆಗಳ ಸಹಾಯದಿಂದ ಭವಿಷ್ಯವನ್ನ ಅಥವಾ ಮುನ್ಸೂಚನೆಯನ್ನ ನಾವು ಗುರುತಿಸಲು ಈ ಸಂಖ್ಯಾಶಾಸ್ತ್ರವು ನಮಗೆ ಸಹಾಯವನ್ನ ಮಾಡಿ ಕೊಡುತ್ತದೆ. ಓಕೆನಾ? ಇದು ನಮಗೆ ಭವಿಷ್ಯದಲ್ಲಿ ಆಗುವಂತ ಬದಲಾವಣೆಗಳನ್ನ ತಿಳಿಸಿಕೊಡುವಂತ ಕೆಲಸವನ್ನ ಸಂಖ್ಯಾಶಾಸ್ತ್ರ ಮಾಡ್ತದೆ. ಇದು ನಿರ್ವಹಿಸುವಂತ ನಾಲ್ಕನೆಯ ಕಾರ್ಯ ಆಗಿದೆ. ಸಿಕ್ಸ್ತ್ ಒನ್, ಸೂಕ್ತ ಕಾರ್ಯನೀತಿಗಳ ಸೂತ್ರೀಕರಣ ಮಾಡುವಂತ ಕೆಲಸವನ್ನ ಮಾಡ್ತದ. ಅದಕ್ಕೆ ವಾಪಸ್ ಮತ್ತು ಉದಾಹರಣೆ ಏನ್ ತೆಗೆದುಕೊಳ್ಳೋಣ? ಜನಸಂಖ್ಯೆಯನ್ನ ತೆಗೆದುಕೊಳ್ಳೋಣ.
ಈ ಜನಸಂಖ್ಯೆ ಪ್ರಮಾಣ ನಾವು ನಮ್ಮ ದೇಶ, ಉದಾಹರಣೆಗೆ ಭಾರತವನ್ನ ತೆಗೆದುಕೊಂಡ್ರೆ, ಭಾರತ ಜನಸಂಖ್ಯೆ ಪ್ರಮಾಣ ನಿರಂತರವಾಗಿ ಏರಿಕೆ ಪ್ರಮಾಣದಲ್ಲಿ ಕಂಡು ಬರ್ತಾ ಇದೆ. ಬಹಳ ವಿಪರೀತವಾಗಿ ಹೆಚ್ಚಳ ಆಗ್ತಾ ಇದೆ. ಈ ಹೆಚ್ಚಳವಾಗುತ್ತಿರುವಂತ ಜನಸಂಖ್ಯೆಯನ್ನ ನಿಯಂತ್ರಣ ಮಾಡ್ಬೇಕಂತಂದ್ರ, ಈ ಜನಸಂಖ್ಯೆ ಹೆಚ್ಚಳವಾಗುವುದು ಯಾವುದರ ಮೂಲಕ ನಮಗೆ ಗೊತ್ತಾಗ್ತದ? ಈ ಅಂಕಿಗಳ ಮೂಲಕ ನಮಗೆ ಗೊತ್ತಾಗ್ತದ. ಈ ಜನಸಂಖ್ಯೆ ಪ್ರಮಾಣ ಹೆಚ್ಚಳವಾಗುತ್ತಲ್ಲ, ಇದನ್ನ ತಡೆಗಟ್ಟಬೇಕಲ್ಲ ನಾವು. ಈ ತಡೆಗಟ್ಟಕ ನಾವು ಯಾವ ಒಂದು ಕಾರ್ಯನೀತಿಗಳನ್ನ ಹಮ್ಮಿಕೊಳ್ಬೇಕು ಎಂಬ ಅಂಶವನ್ನ ಈ ಅಂಕಿ ಸಂಖ್ಯೆಗಳ ಸಹಾಯದಿಂದ ಕಾರ್ಯನೀತಿಗಳನ್ನ ನಾವು ಅಳವಡಿಕೆ ಮಾಡಲು ಸಾಧ್ಯ ಆಗ್ತದ. ಹೀಗಾಗಿ ನಾವೇನ್ ಮಾಡ್ತೀವಿ? ಈ ಅಂಕಿಅಂಶವನ್ನ ಗಮನಿಸಿಕೊಂಡು ಭಾರತ ಜನಸಂಖ್ಯೆನ ನಿಯಂತ್ರಣ ಮಾಡ್ಬೇಕಂತೇಳಿ 1952ರಲ್ಲಿ ಕುಟುಂಬ ಕಲ್ಯಾಣ ಯೋಜನೆಯನ್ನ ಅನುಷ್ಠಾನಕ್ಕೆ ತರ್ತೇವೆ. ಅಷ್ಟೇ ಅಲ್ಲದೆ 1977ರಲ್ಲಿ ಕುಟುಂಬ ಕಲ್ಯಾಣ ಕಾರ್ಯಕ್ರಮ ಅಂತೇಳಿ ಯೋಜನೆಯನ್ನ ಅನುಷ್ಠಾನಕ್ಕೆ ತರುವಂತ ಕೆಲಸವನ್ನ ಮಾಡ್ತೀವಿ. ಒಟ್ಟಾರೆಯಾಗಿ ಅವೇನು ಯೋಜನೆಗಳಿರ್ತಾವಲ್ಲ, ಏನು ಕಾರ್ಯನೀತಿಗಳಿರ್ತಾವಲ್ಲ, ಅವುಗಳನ್ನ ನಾವು ಅಳವಡಿಸಿಕೊಳ್ಳಲು ಈ ಸಂಖ್ಯಾಶಾಸ್ತ್ರವು ನಮಗೆ ಸಹಾಯವನ್ನ ಮಾಡಿ ಕೊಡ್ತದ. ಇದು ನಿರ್ವಹಿಸುವಂತ ಐದನೆಯ ಕಾರ್ಯ ಆಗಿದೆ. ಸಿಕ್ಸ್ತ್ ಒನ್ ಯಾವುದು? ನಿರ್ದಿಷ್ಟ ರೂಪದಲ್ಲಿ ಸತ್ಯಗಳನ್ನ ಪ್ರಸ್ತುತಪಡಿಸುವಂತ ಕೆಲಸವನ್ನ ಮಾಡ್ತದ. ಉದಾಹರಣೆಗೆ ಮತ್ತೆ ವಾಪಸ್ ನಾವು ಜನಸಂಖ್ಯೆಯನ್ನ ತೆಗೆದುಕೊಂಡ್ರೆ, ಈ ಅಂಕಿ ಸಂಖ್ಯೆಗಳ ಒಂದು ಸಹಾಯದಿಂದ ಜನಸಂಖ್ಯೆ ಹೆಚ್ಚಳವಾಗುವುದರಿಂದ ವಾಸ್ತವ ಸ್ಥಿತಿ ಏನಿದೆ, ದೇಶದ ವಾಸ್ತವ ಸತ್ಯ ಏನಿದೆ ಎಂಬ ಅಂಶವನ್ನು ನಾವು ಏನ್ ಮಾಡ್ಬೋದು? ಪ್ರಸ್ತುತವನ್ನ ಪಡಿಸಬಹುದು. ಉದಾಹರಣೆಗೆ 2025ರಲ್ಲಿ 144 ಕೋಟಿ ಜನಸಂಖ್ಯೆ ಏನಾತಲ್ಲ, ಈ 144 ಕೋಟಿ ಜನಸಂಖ್ಯೆ ಹೆಚ್ಚಳವಾಗಿದ್ದರಿಂದ ವಾಸ್ತವವಾಗಿ ನಮ್ಮ ದೇಶದಲ್ಲಿ ಕಂಡುಬರುವಂತಹ ಸತ್ಯಾಸತ್ಯತೆಗಳು ಏನು ಎಂಬುದನ್ನ ಪ್ರಸ್ತುತಪಡಿಸಲು ನಮಗೆ ಈ ಸಂಖ್ಯಾಶಾಸ್ತ್ರವು ಕಾರ್ಯವನ್ನ ನಿರ್ವಹಿಸಿಕೊಡುವಂತ ಕೆಲಸವನ್ನ ಮಾಡ್ತದೆ. ಇದು ನಿರ್ವಹಿಸುವಂತ ಆರನೆಯ ಕಾರ್ಯ ಆಗಿದೆ. ಸೆವೆಂತ್ ಒನ್, ಜ್ಞಾನವನ್ನ ವಿಸ್ತರಿಸುವಂತ ಕೆಲಸವನ್ನ ಮಾಡ್ತದ. ಉದಾಹರಣೆಗೆ ಮತ್ತೆ ಜನಸಂಖ್ಯೆಯನ್ನು ನಾವು ತೆಗೆದುಕೊಂಡ್ರೆ, ಜನಸಂಖ್ಯೆಯಲ್ಲಿ ನಾವೇನ್ ಮಾಡ್ತೀವಿ? ಮೊದಲಿಗೆ ಒಟ್ಟು ಜನಸಂಖ್ಯೆಯನ್ನ ತಿಳ್ಕೊತೀವಿ. ಆ ಒಟ್ಟು ಜನಸಂಖ್ಯೆಯಲ್ಲಿ ಮತ್ತೆ ಎರಡು ಭಾಗ ಮಾಡ್ತೀವಿ, ಒಂದು ಮೇಲು, ಇನ್ನೊಂದು ಫಿಮೇಲ್ ಅಂತೇಳಿ. ಈ ಮೇಲಲ್ಲಿ ಮತ್ತೆ ನಾವು ಸಾಕ್ಷರತೆಯನ್ನ ಭಾಗ ಮಾಡ್ತೀವಿ, ಇಲ್ಲಿ ಕೂಡ ಸಾಕ್ಷರತೆಯನ್ನ ಭಾಗ ಮಾಡ್ತೀವಿ, ಓಕೆನಾ? ಆಮೇಲೆ 28 ರಾಜ್ಯಗಳ ಅಂಕಿ ಅಂಶವನ್ನ ಅಧ್ಯಯನ ಮಾಡ್ತೀವಿ. ಆಮೇಲೆ ಜನಸಾಂದ್ರತೆ ಆಗಬಹುದು, ಆಮೇಲೆ ದೇಶದ ವಿಸ್ತೀರ್ಣ ಆಗಬಹುದು. ಒಟ್ಟಾರೆಯಾಗಿ ಈ ಅಂಕಿ ಸಂಖ್ಯೆಗಳನ್ನ ನಾವು ಅಧ್ಯಯನವನ್ನ ಮಾಡುವುದರಿಂದ ನಮ್ಮ ಜ್ಞಾನ ಏನಾಗ್ತದೆ? ಹೆಚ್ಚಳ ಆಗುತ್ತದೆ. ನೋಡಿ, ಒಟ್ಟು ಜನಸಂಖ್ಯೆ ಅಂತ ಮೇಲು ಫಿಮೇಲು, 28 ರಾಜ್ಯ, ಅದರ ಮಧ್ಯೆ ಹೋಲಿಕೆ, ಸಾಕ್ಷರತೆ ಪ್ರಮಾಣ, ಜನಸಾಂದ್ರತೆ, ಒಟ್ಟು ವಿಸ್ತೀರ್ಣ, ಲಿಂಗಾನುಪಾತ, ಹೀಗೆ ಹಲವಾರು ಒಂದು ಅಂಶಗಳನ್ನ ಅಂಕಿಗಳ ಮೂಲಕ ಅಧ್ಯಯನ ಮಾಡುವುದರಿಂದ ನಮ್ಮ ಒಂದು ಜ್ಞಾನದ ಮಟ್ಟ ಏನಾಗ್ತದೆ? ಹೆಚ್ಚಳ ಆಗುತ್ತದೆ. ಇದು ನಿರ್ವಹಿಸುವಂತ ಏಳನೆಯ ಕಾರ್ಯ ಆಗಿದೆ. ಇನ್ನು ಏಳನೇ ಕಾರ್ಯವನ್ನು ವಿಶ್ಲೇಷಣೆ ಮಾಡಲು ನಮಗೆ ಸಹಾಯವನ್ನ ಮಾಡಿ ಕೊಡ್ತದೆ. ಹೆಂಗ ವಿಶ್ಲೇಷಣೆ ಅಂತಂದ್ರೆ, ಮತ್ತೆ ಜನಸಂಖ್ಯೆಯನ್ನ ತೆಗೆದುಕೊಳ್ಳೋಣ. ಜನಸಂಖ್ಯೆ, ಆ ಜನಸಂಖ್ಯೆಯಲ್ಲಿ ನಾ ಪ್ರಮುಖವಾಗಿ ಏನ್ ಮಾಡ್ತೇನೆ? ಲಿಂಗಾನುಪಾತವನ್ನ ತೆಗೆದುಕೊಳ್ಳುತ್ತೇನೆ. ಲಿಂಗಾನುಪಾತ ಅಂದ್ರೆ ಸೆಕ್ಸ್ ರೇಷಿಯೋ ಏನ್ ಕರಿತೇವೆ, ಅದಕ್ಕೆ ಲಿಂಗಾನುಪಾತ ಅಂತ ಕರಿತೀವಿ. ಇಂಡಿಯಾದೊಳಗ ಲಿಂಗಾನುಪಾತ 940 ಇದೆ. 1000 ಪುರುಷರಿಗೆ ಮಹಿಳೆಯರ ಸಂಖ್ಯೆ ಎಷ್ಟಿದೆ? 940 ಇದೆ. ಯಾವ ರಾಜ್ಯ ಎಷ್ಟಿದೆ, ಯಾವ ರಾಜ್ಯ ಕಡಿಮೆ ಇದೆ ಎಂಬುದನ್ನು ನಾವು ಅಧ್ಯಯನವನ್ನ ಮಾಡ್ತೀವಿ. ಇಲ್ಲಿ ಕೇರಳದಲ್ಲಿ 1093 ಇದೆ, ಓಕೆನಾ? ಇಲ್ಲಿ ಹರಿಯಾಣದಲ್ಲಿ 877, ಇದು ಕಡಿಮೆ ಲಿಂಗಾನುಪಾತವನ್ನ ಹೊಂದಿರುವಂತ ರಾಜ್ಯ. ಹೀಗೆ ಲಿಂಗಾನುಪಾತದ ಅಂಕಿಅಂಶವನ್ನ ನಾವು ಗಮನಿಸಿದಾಗ ನಾವು ಏನು ವಿಶ್ಲೇಷಣೆ ಮಾಡಬಹುದು ಅಂತಂದ್ರ, ಭಾರತದ ಮಹಿಳೆಯರ ಸಂಖ್ಯೆ ಯಾವ ಕಾರಣಕ್ಕಾಗಿ ಕಡಿಮೆ ಆಗಿದೆ ಎಂಬ ವಿಶ್ಲೇಷಣೆಯನ್ನ ಮಾಡಲು ಈ ಅಂಕಿಅಂಶಗಳು ನಮಗೆ ಸಹಾಯವನ್ನ ಮಾಡಿ ಕೊಡ್ತಾವ. ಅಂದ್ರ 1000 ಪುರುಷರಿಗೆ 940 ಮಹಿಳೆಯರ ಸಂಖ್ಯೆ ಅಂತಂದ್ರ ಇಂಡಿಯಾದೊಳಗ ಮಹಿಳೆಯರ ಸಂಖ್ಯೆ ಕಡಿಮೆ ಇದೆ ಅಂತೇಳಿ ನಮಗೆ ಈ ಅಂಕಿಅಂಶವನ್ನ ನೋಡಿದಾಗ ಗೊತ್ತಾಗ್ತದ. ಹೀಗಾಗಿ ಈ ಒಂದು ಅಂಕಿಅಂಶವನ್ನ ಬಳಸಿಕೊಂಡು ದೇಶದ ಲಿಂಗಾನುಪಾತವನ್ನ ಮತ್ತು ಪುರುಷರ ಮತ್ತು ಮಹಿಳೆಯರ ನಡುವಿರುವಂತ ಭಿನ್ನತೆಯನ್ನ, ಹೋಲಿಕೆಯನ್ನ ಸಂಪೂರ್ಣವಾಗಿ ಅಧ್ಯಯನ ಮಾಡಿ ವಿಶ್ಲೇಷಣೆ ಮಾಡಲು ನಮಗೆ ಈ ಸಂಖ್ಯಾಶಾಸ್ತ್ರ ಏನ್ ಮಾಡಿಕೊಡ್ತಾ ಇದೆ? ಸಹಾಯವನ್ನ ಮಾಡಿ ಕೊಡುತ್ತದೆ. ಇದು ನಿರ್ವಹಿಸುವಂತ ಎಂಟನೆಯ ಕಾರ್ಯ ಆಗಿದೆ. ಒಂಬತ್ತು ಯಾವುದು? ತೀರ್ಮಾನವನ್ನ ಮಾಡುವಿಕೆ. ಉದಾಹರಣೆಗೆ ಮತ್ತೆ ಜನಸಂಖ್ಯೆಯನ್ನ ತೆಗೆದುಕೊಳ್ಳೋಣ, ಓಕೆನಾ? ಜನಸಂಖ್ಯೆಯಲ್ಲಿ ನಾವೇನ್ ಮಾಡ್ತೀವಿ? 1881ರಲ್ಲಿ ಮೊದಲ ಜನಗಣತಿಯನ್ನ ಮಾಡ್ತೀವಿ. ಅದಕ್ಕಿಂತ ಬಿಫೋರು 1872ರಲ್ಲಿ ಜನಗಣತಿಯನ್ನ ಮಾಡಲಾಗ್ತದ. 10 ವರ್ಷಕ್ಕೊಮ್ಮೆ ಜನಗಣತಿಯನ್ನ ಮಾಡಲು ಪ್ರಾರಂಭಿಸಿದ್ದು 1881. ಅಲ್ಲಿಂದ ಹಿಡಿದು 2011 ಓಕೆನಾ? 2021 ಆಗ್ಬೇಕಿತ್ತು, ಇನ್ನೂ ಕೂಡ ಜನಗಣತಿ ಆಗಿಲ್ಲ. ಆದ್ಮೇಲೆ ನಾವು 2021 ಅಧ್ಯಯನವನ್ನ ಮಾಡ್ಬೇಕಾಗ್ತದೆ. ಈ 1881ರಿಂದ 2011, 2011ರಿಂದ 2021, ಈ ಎಲ್ಲಾ ಒಂದು ಜನಸಂಖ್ಯೆ ಅಂಶವನ್ನ ನಾವು ಗಮನಿಸಿದಾಗ, ಅಧ್ಯಯನ ಮಾಡಿದಾಗ, ಈ ಜನಸಂಖ್ಯೆಯನ್ನ ನಿಯಂತ್ರಣ ಮಾಡುವುದಾಗ್ಬೋದು, ಈ ಹೆಚ್ಚಳವಾಗುತ್ತಿರುವಂತ ಜನಸಂಖ್ಯೆಗೆ ನಾವು ಒದಗಿಸುವಂತ ಮೂಲಭೂತ ಸೌಲಭ್ಯಗಳಾಗ್ಬೋದು, ಅಥವಾ ದೇಶದ ಒಂದು ಆರ್ಥಿಕ ಅಭಿವೃದ್ಧಿಯ ಮಟ್ಟ ಆಗ್ಬೋದು, ಈ ಎಲ್ಲವುಗಳನ್ನ ನಿರ್ಣಯಿಸಲು, ತೀರ್ಮಾನ ಮಾಡಲು ಈ ಅಂಕಿಅಂಶಗಳು ನಮ್ಗೆ ಏನ್ ಮಾಡ್ತಾವು? ಸಹಾಯವನ್ನ ಮಾಡಿ ಕೊಡುತ್ತವೆ. ಓಕೆನಾ? ಹೀಗಾಗಿ ಇದು ನಿರ್ವಹಿಸುವಂತ ಪ್ರಮುಖ ಒಂಬತ್ತನೇ ಕಾರ್ಯ ಏನು? ತೀರ್ಮಾನವನ್ನ ಮಾಡುವಂತ ಕೆಲಸವನ್ನ ಮಾಡ್ತದೆ. ಏನ? ಇಷ್ಟು ವಿದ್ಯಾರ್ಥಿಗಳೇ, ಸಂಖ್ಯಾಶಾಸ್ತ್ರವು ನಿರ್ವಹಿಸುವಂತ ಕಾರ್ಯಗಳನ್ನ ನಾನು ಜನಸಂಖ್ಯೆ ಒಂದು ಟಾಪಿಕ್ ಅನ್ನ ಉದಾಹರಣೆಯಾಗಿ ತೆಗೆದುಕೊಂಡು ನಿಮಗೆ ತಿಳಿಸುವಂತ ಕೆಲಸವನ್ನ ಮಾಡಿದ್ದೇನೆ. ಇದೇ ಉದಾಹರಣೆ ಇಟ್ಕೊಂಡು ನೀವು ಎಕ್ಸಾಮ್ ಒಳಗೆ ಮಾಡಬೇಕು, 4ರಿಂದ 5 ಸಾಲು ಒಂದೊಂದು ಪಾಯಿಂಟ್ಸ್ಗೆ ನೀವು ವಿವರಣೆ ಮಾಡಿದ್ದೆ ಆದ್ರೆ 2ರಿಂದ 3 ಪೇಜ್ ಅನ್ನ ನೀವು ಸುಲಭವಾಗಿ ಫಿಲಪ್ ಅನ್ನ ಮಾಡಬಹುದು. ಓಕೆನಾ? ಇಷ್ಟು ಕಾರ್ಯಗಳು ಆಗಿವೆ. ಈ ಸಂಖ್ಯಾಶಾಸ್ತ್ರದ ಕಾರ್ಯಗಳಾದ್ಮೇಲೆ ಅದರ ಮಹತ್ವದ ಬಗ್ಗೆ ಚರ್ಚೆಯನ್ನ ಮಾಡೋಣ. ಮಹತ್ವ. ಸಂಖ್ಯಾಶಾಸ್ತ್ರದ ಒಂದನೆಯ ಮಹತ್ವ, ಸಮಸ್ಯೆಗಳ ಅಧ್ಯಯನವನ್ನ ಮಾಡಲು ಮತ್ತು ಅದನ್ನ ನಿವಾರಣೆ ಮಾಡಲು ಈ ಅಂಕಿಅಂಶಗಳು ನಮಗೆ ಸಹಾಯವನ್ನ ಮಾಡಿ ಕೊಡ್ತದ ಅಥವಾ ಸಂಖ್ಯಾಶಾಸ್ತ್ರವು ಸಹಾಯವನ್ನ ಮಾಡಿಕೊಡ್ತದ. ಹೀಗಾಗಿ ಇದು ಒಂದನೆಯ ಮಹತ್ವವಾಗಿದೆ. ಎರಡನೇದು, ಉತ್ಪಾದನೆ ಬಗ್ಗೆ ಮಾಹಿತಿಯನ್ನ ಒದಗಿಸಿಕೊಡ್ತದ. 1951ರಲ್ಲಿ ಉತ್ಪಾದನೆ ಎಷ್ಟಾಯ್ತು, 2025ರಲ್ಲಿ ಉತ್ಪಾದನೆ ಎಷ್ಟಾಗಿದೆ ಎಂಬ ಒಂದು ಅಂಶವನ್ನ ನಾವು ಇದು ತಿಳಿಸಿಕೊಡುವಂತ ಕೆಲಸವನ್ನ ಮಾಡ್ತದ. ಹೀಗಾಗಿ ಇದು ಎರಡನೆಯ ಮಹತ್ವವಾಗಿದೆ. ಅನುಭೋಗದ ಮಾಹಿತಿಯನ್ನ ಒದಗಿಸಿಕೊಡ್ತದ. ಅಂದ್ರೆ ಅನುಭೋಗದಾಗನು ಯಾವ ಯಾವ ವಸ್ತುವನ್ನ ಎಷ್ಟು ಪ್ರಮಾಣದಲ್ಲಿ ಅನುಭೋಗಿಸುತ್ತಾನೆ, ಯಾವ ಸಮಯದಲ್ಲಿ ಅನುಭೋಗಿಸುತ್ತಾನೆ, ಎಲ್ಲರ ಒಂದು ಮಾಹಿತಿ ಈ ಅಂಕಿ ಸಂಖ್ಯೆಗಳ ಸಹಾಯದಿಂದ ಗೊತ್ತಾಗುತ್ತದೆ. ಹೀಗಾಗಿ ಇದು ಮೂರನೆಯ ಮಹತ್ವ ಆಗಿದೆ. ವಿನಿಮಯ ಕ್ಷೇತ್ರದ ಮಾಹಿತಿಯನ್ನು ಒದಗಿಸಿಕೊಡುವಂತ ಕೆಲಸವನ್ನ ಮಾಡ್ತದ. ಅಂದ್ರ ಕೃಷಿ ಕ್ಷೇತ್ರ ಆಗ್ಬೋದು, ಕೈಗಾರಿಕೆ ಆಗ್ಬೋದು ಮತ್ತು ಸೇವಾ ಕ್ಷೇತ್ರ ಆಗ್ಬೋದು. ಈ ಕ್ಷೇತ್ರಗಳ ಮೇಲೆ ಎಷ್ಟು ವಿನಿಮಯಗಳನ್ನ ಮಾಡಿಕೊಳ್ಳಲಾಗಿದೆ, ಯಾವ ಯಾವ ವಸ್ತುಗಳನ್ನ ವಿನಿಮಯ ಮಾಡಲಾಗಿದೆ ಎಂಬ ಮಾಹಿತಿ ನಮಗೆ ಅಂಕಿ ಸಂಖ್ಯೆಗಳ ಮೂಲಕ ಗೊತ್ತಾಗ್ತದ. 5, ವಿತರಣೆಯ ಮಾಹಿತಿಯನ್ನ ಒದಗಿಸಿಕೊಡುವಂತ ಕೆಲಸವನ್ನ ಮಾಡ್ತದ. ಆಮೇಲೆ ಆರ್ಥಿಕ ನೀತಿಗಳನ್ನ ರೂಪಿಸಲು ಸಹಾಯವನ್ನ ಮಾಡ್ತದ. ಅಂದ್ರ 1951ರಲ್ಲಿ ಏನ್ ಪಂಚವಾರ್ಷಿಕ ಯೋಜನೆಗಳು ಬಂದಲ್ಲ, ಆ ಪಂಚವಾರ್ಷಿಕ ಯೋಜನೆಯನ್ನ ರೂಪಿಸುವಲ್ಲಿ ಈ ಸಂಖ್ಯಾಶಾಸ್ತ್ರ ಮಹತ್ವದ ಪಾತ್ರವನ್ನ ವಹಿಸ್ತಾವು. ಅದಾದ್ಮೇಲೆ ಈ 2015 ಜನವರಿ 1ಕ್ಕೆ ಏನ್ ನೀತಿ ಆಯೋಗ ಬರುತ್ತಲ್ಲ, ಆ ನೀತಿ ಆಯೋಗವನ್ನ ರೂಪಿಸುವಿಕೆಯಲ್ಲಿ ಕೂಡ ಈ ಸಂಖ್ಯಾಶಾಸ್ತ್ರವು ಮಹತ್ವವನ್ನ ಒದಗಿಸಿ ಕೊಡ್ತಾವ. ಒಟ್ಟಾರೆಯಾಗಿ ಆರ್ಥಿಕ ನೀತಿಗಳನ್ನ ರೂಪಿಸುವಿಕೆಯಲ್ಲಿ ಇವು ಸಹಾಯವನ್ನ ಮಾಡಿ ಕೊಡ್ತಾವ.
7, ಆರ್ಥಿಕ ಸಮತೋಲನವನ್ನ ಸಾಧಿಸಲು ಈ ಅಂಕಿ ಅಂಶಗಳು ಸಹಾಯವನ್ನ ಮಾಡಿಕೊಡ್ತಾವು. ಯಾಕಂತಂದ್ರೆ ಯಾವ ಪ್ರದೇಶವು ಪ್ರಾದೇಶಿಕವಾಗಿ ಅಸಮತೋಲನ ಕಂಡು ಬರುತ್ತಲ್ಲ, ಅದು ಕಂಡು ಬರುವಂತ ಮಾಹಿತಿ ಗೊತ್ತಾಗುವುದು ಈ ಅಂಕಿ ಸಂಖ್ಯೆಗಳ ಮಾಹಿತಿಯಿಂದ. ಆ ಮಾಹಿತಿಯನ್ನ ಪಡೆದುಕೊಂಡು ಯಾವ ಪ್ರದೇಶಗಳು ಹಿಂದದಾವಲ್ಲ ಅವುಗಳನ್ನ ಮುಂದುವರಿಸಿ ಆರ್ಥಿಕವಾಗಿ ಸಮತೋಲನವನ್ನ ಕಾಪಾಡಲು ಈ ಅಂಕಿ ಸಂಖ್ಯೆಗಳು ಸಹಾಯವನ್ನ ಮಾಡಿ ಕೊಡ್ತಾವ. 8, ಮುನ್ಸೂಚನೆಯನ್ನ ತಿಳಿದುಕೊಳ್ಳಲು ನಮಗೆ ಸಹಾಯವಾಗ್ತದೆ. ಈಗ ನಾವು 2025ರಲ್ಲಿ ಇದ್ದು ಕೂಡ 2030ನೇ ಇಸ್ವಿ ಒಳಗೆ ಏನಾಗಬಹುದು ಎಂಬುದನ್ನ ಈ ಅಂಕಿ ಸಂಖ್ಯೆಗಳ ಸಹಾಯದಿಂದ ಮುನ್ನಂದಾಜನ್ನ ಮಾಡಲು ನಮಗೆ ಸಹಾಯ ಆಗ್ತದ. ಹೀಗಾಗಿ ಇದಿರುವಂತ ಎಂಟನೆಯ ಮಹತ್ವ ಆಗಿದೆ. 9, ಅಂತರ್ವಲಯವನ್ನ ಹೋಲಿಕೆ ಮಾಡಲು, ಅಂದ್ರೆ ಕೃಷಿ ಕ್ಷೇತ್ರ ಆಗ್ಬಹುದು, ಕೈಗಾರಿಕೆ ಆಗ್ಬಹುದು, ಸೇವಾ ಆಗ್ಬಹುದು, ಇವುಗಳಲ್ಲಿ ಇವುಗಳ ಮಧ್ಯೆ ಹೋಲಿಕೆಯನ್ನ ಮಾಡಿಕೊಳ್ಳಲು ನಮಗೆ ಸಹಾಯವನ್ನ ಮಾಡಿ ಕೊಡ್ತಾವ. 10, ಯೋಜನೆಯಲ್ಲಿ ಮಹತ್ವವನ್ನ ಒದಗಿಸಿಕೊಡ್ತದೆ. ಅಂದ್ರೆ ನಾವು ಯಾವ್ದಾದ್ರು ಒಂದು ಪ್ಲಾನ್ ಅನ್ನ ಹಾಕೊಂಡ್ರೆ ಆ ಪ್ಲಾನ್ ಸ್ಕೀಮ್ ಹೇಗಿರ್ಬೇಕು, ಅದರ ಪ್ರಾಫಿಟ್ ಎಷ್ಟು, ಎಷ್ಟು ಬಂಡವಾಳವನ್ನ ಹೂಡಿಕೆ ಮಾಡ್ಕೋಬೇಕು, ಎಲ್ಲ ಒಂದು ಮಾಹಿತಿಯನ್ನ ಅಂಕಿಅಂಶಗಳ ಮೂಲಕ ಪಡೆದುಕೊಳ್ಳುವುದರಿಂದ ಯೋಜನೆಯಲ್ಲಿ ಮಹತ್ವದ ಪಾತ್ರವನ್ನ ವಹಿಸ್ತದ. 11, ಸಂಶೋಧನೆಯಲ್ಲಿ ಉಪಯುಕ್ತವಾದ ಪಾತ್ರವನ್ನ ವಹಿಸಿಕೊಡ್ತದ. ಅಂದ್ರೆ ನಾವು ಯಾವ್ದಾದ್ರು ಸಂಶೋಧನೆಯನ್ನ ಮಾಡ್ಕೋಬೇಕಂತಂದ್ರ ನಮ್ಮ ಪ್ರಮುಖವಾಗಿ ಏನ್ ಬೇಕಾಗ್ತಾವು? ಅಂಕಿಅಂಶಗಳು ಬೇಕಾಗ್ತಾವ. ಆ ಅಂಕಿಅಂಶವನ್ನ ಅಧ್ಯಯನವನ್ನ ಮಾಡುವುದರ ಮೂಲಕ ಹೊಸ ಒಂದು ಸಂಶೋಧನೆಯನ್ನ ಕೈಗೊಳ್ಳಲು ನಮಗೆ ಈ ಸಂಖ್ಯಾಶಾಸ್ತ್ರವು ಸಹಾಯವನ್ನ ಮಾಡಿ ಕೊಡ್ತದ. 12, ಆರ್ಥಿಕ ಸಿದ್ಧಾಂತಗಳಿಗೆ ಆಧಾರವಾಗಿ ಒದಗಿಸಿಕೊಡ್ತದ. ಅಂದ್ರ ಹಳೆಯ ಸಿದ್ಧಾಂತಕ್ಕೆ ಬದಲಾಗಿ ಹೊಸ ಸಿದ್ಧಾಂತ ಏನಾದ್ರು ಅನ್ವೇಷಣೆ ಆಗ್ಬೇಕಂತಂದ್ರ, ಬೆಳವಣಿಗೆ ಆಗ್ಬೇಕಂತಂದ್ರ ಈ ಹೊಸ ಸಿದ್ಧಾಂತಕ್ಕೆ ಈ ಹಳೆಯ ಸಿದ್ಧಾಂತ ಆಧಾರವಾಗಿ ಕಂಡು ಬರ್ತದ. ಈ ಹಳೆಯ ಸಿದ್ಧಾಂತದಲ್ಲಿರುವಂತ ಅಂಕಿ ಅಂಶಗಳನ್ನ ಅಧ್ಯಯನ ಮಾಡಿಕೊಂಡು ಹೊಸ ಸಿದ್ಧಾಂತ ಏನಾಗ್ತದ? ಉದ್ಭವ ಆಗ್ತದ. ಹೀಗಾಗಿ ಹೊಸ ಬದಲಾವಣೆಗಳನ್ನ ನಾವು ತರಲು ಈ ಸಂಖ್ಯಾಶಾಸ್ತ್ರವು ಮಹತ್ವದ ಪಾತ್ರವನ್ನ ವಹಿಸಿಕೊಡುವಂತ ಕೆಲಸವನ್ನ ಮಾಡ್ತದ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಸಂಖ್ಯಾಶಾಸ್ತ್ರದ ಕಾರ್ಯಗಳು ಮತ್ತು ಅದರ ಮಹತ್ವದ ಬಗ್ಗೆ ಸೂಕ್ತವಾದಂತ ಮಾಹಿತಿಯನ್ನ ಒದಗಿಸಿಕೊಡುವಂತ ಕೆಲಸವನ್ನ ಮಾಡಿದ್ದೇನೆ. ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿನ ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು.